ಇದ್ದಾಗ ಒಳ್ಳೆಯವ್ರ ಜೊತೆಗೆ ಸೇರ್ತಾರೆ ಅಂತ ಯಾವಾಗಲೂ ಹೇಳ್ತಾರೆ. ಅದೇ ಥರ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವೆಲ್ಲ ಬಂದ್ವಿ. ಅದೇ ಥರ ಎಲ್ಲ ಒಳ್ಳೆಯವ್ರು ಇಲ್ಲಿ ಒಟ್ಟಿಗೆ ಸೇರಿದ್ದೀವಿ. ಆ್ಯಂಡ್ ಯಕ್ಕ ಚಿತ್ರದ ಬಗ್ಗೆ ಒಂದು ಸ್ಪೆಷಲ್ ಏನಂತ ನಾನು ಹೇಳ್ತೀನಿ ಅಂದರೆ, ಇವತ್ತು ಇಡೀ ಕನ್ನಡ ಚಿತ್ರರಂಗ, ಇಡೀ ಇಂಡಸ್ಟ್ರಿ ಎಲ್ರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಒಂದು ಆಸೆ ಇತ್ತಲ್ಲ, ಅದು ನಾನು ಯಾವತ್ತೂ ಮರೆಯಲ್ಲ. ಏನಕ್ಕೆ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಅನಿಸ್ತಿದೆ? ಯಾಕಂದ್ರೆ ಇದನ್ನ ಬರೀ ನಮ್ಮ ಸಿನಿಮಾ ಅಂತ ನೋಡ್ತಿಲ್ಲ, ಇದು ಎಲ್ರೂ ಸಿನಿಮಾ. ಯಕ್ಕ ಸಿನಿಮಾ ಒಂದ್ ಗೆಲುವು ಅಂದ್ರೆ ಕನ್ನಡ ಇಂಡಸ್ಟ್ರಿ ಗೆಲ್ತು ಅಂತ, ಒಳ್ಳೆ ಚಿತ್ರ ಗೆಲ್ತು ಅಂತ. ಅದೇ ನೀವು ಹೇಳ್ತಿದ್ರಿ, ಜನ ಬರ್ತಿಲ್ಲ, ಥಿಯೇಟ್ರಿಗೆ ಬರ್ತಿಲ್ಲ, ಒಳ್ಳೆ ಸಿನಿಮಾ ಬರುತ್ತೆ ಅಂತ. ನಾವು ಅನ್ಕೊಂಡಿದ್ವಿ ಖಂಡಿತ ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅಂತ. ಇವತ್ತು ಒಳ್ಳೆ ಸಿನಿಮಾ ಮಾಡಿದೀವಿ, ಜನ ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಇದನ್ನ ಯಾವತ್ತೂ ನಾವು ಮನ್ಸಲ್ಲಿ ಇಟ್ಕೊಂತೀವಿ. ಚಿಕ್ಕದಾಗಿ ಹೇಳ್ತೀನಿ, ನಾವೊಂದು ಪ್ರಾಮಿಸ್ ಮಾಡಿದ್ವಿ, 8 ತಿಂಗಳಲ್ಲಿ ಬರ್ತೀವಿ, ನಿಮ್ಗೊಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ. ಇವತ್ತು ಯಕ್ಕ ಚಿತ್ರ ನೀವೆಲ್ಲರೂ ಪ್ರೀತಿಸಿ ಆಶೀರ್ವಾದ ಮಾಡಿದ್ದೀರಾ. ಅಫ್ಕೋರ್ಸ್ ಎಲ್ರಿಗೂ thanks. ನಾನು ಎಲ್ಲರೂ ಹೆಸರು ಹೇಳ್ಬೇಕು, ಬಟ್ ನಿಮ್ಗೆ ಆಬ್ವಿಯಸ್ಲಿ ಗೊತ್ತು, ಇವರೆಲ್ಲರೂ ಯಾವತ್ತೂ ನನ್ನ ಮನ್ಸಲ್ಲಿ ಇರ್ತಾರೆ. ಅದೇ ಥರ ಇನ್ನೊಂದು ಪ್ರಾಮಿಸ್ ಮಾಡ್ತೀವಿ, ಮತ್ತೆ 8 ತಿಂಗಳಲ್ಲಿ ನಾವು ಮತ್ತೆ ಥಿಯೇಟ್ರಿಗೆ ಬರ್ತೀವಿ, ನಿಮ್ಮೆಲ್ಲರೂ ರಂಜಿಸ್ತೀವಿ ಅನ್ನೋದು guarantee. Okay, thank you so much. ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನಮ್ಮ ಮನ್ಸಲ್ಲಿ ಇರ್ತಾರೆ. ನಮ್ಮ ಅಣ್ಣ Ashwini aunty, thank you. Vajreshwari combines ಖಂಡಿತ ಸೂಪರ್ ಆಗಿ ಹೋಗುತ್ತೆ ಇನ್ನು ಮುಂದೆ ಇಲ್ಲಿಂದ. ಆ್ಯಂಡ್ ಜಸ್ಟ್ ಶುರು ಮಾಡಿದ್ದೀವಿ, ಇನ್ನು ಮುಂದೆ ನಡೀತಾನೆ ಹೋಗುತ್ತೆ. ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗಲೂ ಇರಲಿ. ಇಡೀ ಅಭಿಮಾನಿಗಳು ನಾನು ಹೇಳ್ತೀನಿ, thank you. ನೀವು ತೋರಿಸೋಂಥ ಪ್ರೀತಿನ ಯಾವತ್ತೂ ಮಾತು ಮುಖಾಂತರ ಹೇಳಕ್ ಸಾಧ್ಯನೇ ಇಲ್ಲ. ಅದು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇರುತ್ತೆ. ಆ್ಯಂಡ್ ಅವ್ರು ಹೇಳಿದ್ರು ಆಗಲೇ, ಇಲ್ಲಿ ಹಾಕಿದ್ದಾರೆ ಮುಗ್ಧತೆಯ ಸಂಭ್ರಮ ಅಂತ. ನನ್ನ ಜೀವನ ಪೂರ್ತಿ ನಾನು ಉಸಿರಿರೋ ತನಕ ಆ ಮುಗ್ಧತೆಯನ್ನ ಕಾಪಾಡ್ಕೊಳ್ಳೋಕೆ ನಾನು ಪ್ರಯತ್ನ ಪಡ್ತೀನಿ. Thank you.
ಮುತ್ತುವಿನ ಅಭಿನಯ ಅಂದ್ರೆ ನಮ್ಮ ಯುವ ಅವರ ಆಕ್ಟಿಂಗ್ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಅದರಲ್ಲಿರೋ ಸ್ವ್ಯಾಗ್ ಆಗಿರ್ಬೋದು, ಆಕ್ಷನ್, ಪ್ರತಿಯೊಂದು ವಿಚಾರ ಇವತ್ತು ಯಕ್ಕ ಇಷ್ಟು ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ. ಆ್ಯಂಡ್ ಈ ಇಡೀ ಟೀಮ್ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ನಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಈ ಇಡೀ ತಂಡದ ಮೇಲಿರಲಿ. PRK Productions, KRG Studios and Jayanna Films, ಇಂಥ ಮೂರು ಶಕ್ತಿಗಳು ಒಂದಾಗಿ ಇಂಥ ಒಂದು ಯಶಸ್ವಿಯಾದ ಸಿನಿಮಾವನ್ನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಕ್ಕೆ ಮತ್ತೊಂದ್ಸಲ ಜೋರ ಚಪ್ಪಾಳೆ ಅಂಡ್ ಕಂಗ್ರ್ಯಾಚುಲೇಷನ್ಸ್ ಜಾನು. ಅದೇ ನಾನು ಅದನ್ನೇ ಕೇಳ್ತಾ ಇದ್ದೆ.
ಟೈಮ್ ಆಗಿದೆ, ಊಟದ ಟೈಮ್ ಆಗಿದೆ. ಎಲ್ರಿಗೂ ನಮಸ್ಕಾರ. ದಯವಿಟ್ಟು ವಂದನೆಗಳು. ದಯವಿಟ್ಟು ಲೇಟ್ ಆಗಿರೋದ್ರಿಂದ ಎಲ್ಲರೂ ಊಟ ಮಾಡಬೇಕು ಪ್ಲೀಸ್. ನಿಮ್ಮ ಆಶೀರ್ವಾದ ಯಾವಾಗಲೂ ಇದೇ ಥರ ಇರಲಿ. Thank you.
ಮತ್ತೊಂದ್ಸಲ.
ನನ್ನ ಸ್ಟಾಫ್ ಭೀಮಾ, ಪ್ರೇಮ್, ಪ್ಲೀಸ್ ನೀವು ಸಕ್ಸಸ್ ಸ್ಟೇಜ್ ಮೇಲೆ ಬರಬೇಕು.